ಆತ್ಮೀಯ ಬಂಧುಗಳೇ, ಒಂದು ಶುಭಾರಂಭ ಪ್ರಾರಂಭವಾಗಿದೆ. ಕಳೆದ 78 ವರ್ಷದಿಂದ ಪಾಪಿ ಪಾಕಿಸ್ತಾನ್ ನಮ್ಮ ದೇಶದ ಒಳಗಡೆಗೆ ಬಂದು ಭಯೋತ್ಪಾದನೆಯ ಚಟುವಟಿಕೆಯನ್ನ ಮಾಡಿ ಲಕ್ಷಾಂತರ ಜನರ ರಕ್ತ ಹರಿಸಿದೆ. ಅದಕ್ಕೆ ತಕ್ಕ ಹಾಗೆ ಉತ್ತರ ಕೊಡುವಂತ ಸರ್ಕಾರಗಳೇ ಇರಲಿಲ್ಲ. 2014ರ ನಂತರ ಭಾರತ ದೇಶದ ಚಿತ್ರ ಬದಲಾವಣೆ ಆಯಿತು. ಸೈನಿಕರಿಗೆ ಪೂರ್ಣ ಅಧಿಕಾರವನ್ನು ಕೊಡಲಾಯಿತು ಮತ್ತು ಪಾಕಿಸ್ತಾನದ ಒಳಗಡೆಗೆ ಹೊಕ್ಕು ಹೊಡೆಯುವಂತಹ ಪ್ರಕ್ರಿಯೆ, ಧೈರ್ಯ ಪ್ರಾರಂಭ ಆಯಿತು. ಇತ್ತೀಚೆಗೆ ಪುಲ್ವಾಮಾದಲ್ಲಿ ಸೈನಿಕರನ್ನ, ಅಮಾಯಕ ಸೈನಿಕರನ್ನ ಕೊಂದು ಹಾಕ. ಈಗ ಮೊನ್ನೆ 22ನೇ ತಾರೀಕು ಪಹಲ್ಗಾಮದಲ್ಲಿ 26 ಜನ ಅಮಾಯಕವಾದಂತ ಯಾತ್ರಿಕರು, ಪ್ರವಾಸಿಗರು, ಅವರು ತಂಪಾಡಿಗೆ ತಾವು ಆನಂದವಾಗಿ ವಿಹಾರ ಮಾಡೋಗೋಸ್ಕರ ಬಂದಂತವರ ಮೇಲೆ ಧರ್ಮ ಕೇಳಿ ನೀನು ಹಿಂದೂನಾ ಅಂತ ಹೇಳಿ ಗುಂಡು ಹೊಡೆದ್ರು. ಸೊ ಇದು ಅತಿಯಾದಂತಹ ಪಾಕಿಸ್ತಾನದ ಈ ಚಟುವಟಿಕೆಗೆ ಕೇಂದ್ರ ಸರ್ಕಾರ, ಸೈನಿಕರು ಕೂಡ ಆಕ್ರೋಶದ ಜೊತೆಗೆ 140 ಕೋಟಿ ಭಾರತೀಯರಿಗೆ ಬಹಳ ಸಿಟ್ಟು ಬಂದಿತ್ತು, ಆಕ್ರೋಶ. ಇದು ಅತಿ ಆಯ್ತು, ಇದು ಪಾಕಿಸ್ತಾನದ್ದು. ಯಾರನ್ನು ಹೊಡಿಬೇಕು, ಏನ್ ಮಾಡಬೇಕು ಅನ್ನುವಂತ ಪ್ರಜ್ಞೆ ಇಲ್ಲದಂತ ಪಾಪಿ ಪಾಕಿಸ್ತಾನ್, ಭಿಕಾರ್ ಚೋಟ್ ಪಾಕಿಸ್ತಾನ್, ತಿನ್ನ ಕೂಳಿಲ್ಲ ಅಂತ ಪಾಕಿಸ್ತಾನ್ ನಮ್ಮ 26 ಜನರ ಹೆಸರು ಕೇಳಿ ಬಟ್ಟೆ ಬಿಚ್ಚಿಸಿ ಐಡಿ ನೋಡಿ ಹಿಂದೂಗಳು ಹೌದೋ ಅಲ್ಲ ಅಂತ ತಿಳ್ಕೊಂಡು ಹೊಡೆಯುವಂತ ನೀಚ ನಿರ್ಲಜ್ಜತನ ಮಾಡಿದ್ರು. ಸೊ ಇದಕ್ಕೆ ನಿನ್ನೆ ರಾತ್ರಿ ಒಂದೂವರೆಗೆ 9 ಕಡೆಗೆ ಪಾಕಿಸ್ತಾನದ ಬುಡಕ್ಕೆನೆ ಬಾಂಬ್ ಹಾಕಿದ್ದಾರೆ. ಒಂದು ಹಫೀಜ್ ಸೈಯದ್ ಅಂತ ಹೇಳುವಂತ ಒಬ್ಬ ರಾಕ್ಷಸ 2008ರಲ್ಲಿ ಮುಂಬೈಯಲ್ಲಾದಂತಹ ದಾಳಿಯ ರೂವಾರಿ ಅವನು. ಸೊ ಅವನು ನಡೆಸ್ತಾ ಇರುವಂತ ಮಸೀದಿ, ಅವನು ಹೋಗ್ತಾ ಇರುವಂತ ಮದರ್ಸಗಳ ಮೇಲೆ ದಾಳಿ ಮಾಡಿದ್ದಾರೆ, ಪುಡಿ ಪುಡಿ ಮಾಡಿದ್ದಾರೆ. ಈಗ ಇನ್ನುಳಿದಂತ ಒಟ್ಟು 9 ಕಡೆಗೆ ದಾಳಿ ಮಾಡಿದ್ದಾರೆ. ಈಗ ಪಾಪಿ ಪಾಕಿಸ್ತಾನ ಎಲ್ಲಿದೆ, ಎಲ್ಲಿ ಅಡ್ಕೊಂಡಿದೆ? ನೀವು ಕದ್ದು ಮುಚ್ಚಿ ಅಮಾಯಕರನ್ನ ರಕ್ತ ಹರಿಸ್ತಾ ಇರುವಂತಹ ಪಾಪಿ ಪಾಕಿಸ್ತಾನ್, ಈಗ ಉತ್ತರ ಕೊಡು. ಹೇಳಿ, ನಿನಗೆ ಚಾಲೆಂಜ್ ಕೊಟ್ಟು, ಸವಾಲ್ ಕೊಟ್ಟು ಪಾಕಿಸ್ತಾನ ಮೇಲೆ ನಮ್ಮ ಸೈನಿಕರು ದಾಳಿ ಮಾಡಿದ್ದಾರೆ. ಈಗ ತಾಕತ್ತಿದ್ರು ಹೊರಗಬಾರದೆ ಪಾಪಿ ಪಾಕಿಸ್ತಾನ್, ಭಿಕಾರ್ ಚೋಟ್ ಪಾಕಿಸ್ತಾನ್, ಅವರಿಗೆ ಬೆಂಬಲ ಕೊಡುವಂತ ನಮ್ಮ ದೇಶದಲ್ಲಿರುವಂತ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ಮುಸ್ಲಿಮರು ಎಲ್ಲಿದ್ದಾರೆ? ಇಲ್ಲಿ ಅನ್ನ ತಿಂದು ಇಲ್ಲಿ ಎಲ್ಲ ಫೆಸಿಲಿಟೀಸ್ ತಗೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳುವಂತ ನಮಕ್ ಹರಾಮಿ ಮುಸ್ಲಿಮರು ಕೂಡ ಈ ದೇಶದಲ್ಲಿ ಇದ್ದಾರೆ. ಸೊ ಈಗ ಹೊರಗೆ ಬನ್ನಿ, ಈಗ ಹೇಳಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿ. ಕುಂಡ್ಯಾಗ ಬಾಂಬ್ ಇಡ್ತೇನೆ. ಈಗ ನಮ್ಮ ಸೈನಿಕರ ತಾಕತ್ ಏನಿದೆ ಅಂತನ್ನುವಂಥದ್ದು ನಾವು ತೋರಿಸಿದ್ದೇವೆ. ಈಗ ಇದು ಶುಭಾರಂಭ, ಇದು ಟ್ರೇಲರ್, ಪಿಕ್ಚರ್ ಅಭಿ ಬಾಕಿ ಹೈ. ಇನ್ನು ಮೋದಿಯವರ ಸರ್ಕಾರ, ಮೋದಿಯವರ ನೇತೃತ್ವದಲ್ಲಿ ಸೈನಿಕರು ಒಬ್ಬೊಬ್ಬ ಹಿಂದೂ ರಕ್ತದ ಹರಿಸಿದಂತಹ ಪಾಪಿಗಳಿಗೆ ಉತ್ತರ ಕೊಡುವಂತಹದ್ದು ನಿಶ್ಚಿತ ಅಂತನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈಗ ಇಡೀ ದೇಶದಲ್ಲಿ 140 ಕೋಟಿ ಭಾರತೀಯರು ಇವತ್ತು ಸೈನಿಕರಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಹಿಂದಿನ 2014ರ ಹಿಂದೆ ಆ ಹೇಡಿ ತಾಕತ್ತಿಲ್ಲದಂತಹ ನಾಯಕತ್ವ ಇತ್ತು, ಕಾಂಗ್ರೆಸ್ ಇತ್ತು. ಇವತ್ತು ಸರಿಯಾದ ನಾಯಕತ್ವ ಇದೆ. ಆ ಸರಿಯಾದ ನಾಯಕತ್ವ ಮೋದಿಯವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಇವತ್ತಿನ ಈ ದಾಳಿ ಮೋದಿಯವರಿಗೆ ಮತ್ತು ಸೈನಿಕರಿಗೆ ನಮ್ಮೆಲ್ಲರ ಸೆಲ್ಯೂಟ್ ಅನ್ನು ನಾವು ಹೊಡಿತಾ ಇದ್ದೀವಿ, ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ.